ನೆನಪಾಯ್ತು ಈಗ.
ಆ ಮಾತು ನನಗೆ ಇವತ್ತು ನೆನಪಾಯ್ತು, ಹೇಳ್ಬೇಕಾಗ್ಯದ.
ಹೌದ್ ಹೌದು.
ನೋಡ್ರಿ ಇನ್ನ ಹೆಂಗದ ಮುಂದ.
ಹಾ ಹಾ ಹೊಡ ಬಂದಿನಿ ಹೊಡಿಬ್ಯಾಡೋ ನನಗ, ಮೂರು ಮಕ್ಕಳಿಗೆ ಬಿಟ್ಟ ಬಂದಿನಿ ಹೊಡಿಬ್ಯಾಡೋ ನನಗ, ಮಕ್ಕಳಿಗೆ ಮನೆ ಕೊಡಿಸಿ ಹಳ್ಳಿ ಬರ್ತೇನೆ ಹೊಡಿಯಂದದು ಆಗ, ಮಕ್ಕಳಿಗೆ ಮನೆ ಕೊಡಿಸಿ ಹಳ್ಳಿ ಬರ್ತೇನೆ ಹೊಡಿಯಂದದು ಆಗ. ಪುತ್ತೇರಿ ಕೂಡಿ ಹೇಳು ಹಾಡು ಚಿಗರಿಯ ಕತಿ ಭಾಗ, ಪುತ್ತೇರಿ ಕೂಡಿ ಹೇಳು ಹಾಡು ಚಿಗರಿಯ ಕತಿ ಭಾಗ. ಕೇಳ್ಬೇಕಂತ ಹೌದೇನೆ ಬಂದಿರ ಪುಣ್ಯ ಕ್ಷೇತ್ರದಾಗ, ಹಾಕಿ ಕೇಳ್ಬೇಕಂತ ಹೌಚಿನ ಬಂದಿರ ಪುಣ್ಯ ಕ್ಷೇತ್ರದಾಗ. ಭರವಸೆ ಮಾಡಿ ಚಿಗರಿ ಮ್ಯಾಗ ಬಲಿಯದು ಬಿಟ್ಟಾನು ಹೊರಗ, ಭರವಸೆ ಮಾಡಿ ಚಿಗರಿ ಮ್ಯಾಗ ಬಲಿಯದು ಬಿಟ್ಟಾನು ಹೊರಗ. ಚಿಗರಿ ಹೊಳ್ಳಿ ಬರಲಿಲ್ಲ ಕುತ್ತಾದ ಚಿಂತ್ಯಾಗ, ಹಾದ ಚಿಗರಿ ಹೊಳ್ಳಿ ಬರಲಿಲ್ಲ ಕುತ್ತಾದ ಚಿಂತ್ಯಾಗ. ಓಡಿ ಬಂದು ಚಿಗರಿ ಹೇಳತದ ಹೊಡೆಯಂದದ ಈಗ, ಓಡಿ ಬಂದು ಚಿಗರಿ ಹೇಳತದ ಹೊಡೆಯಂದದ ಈಗ. ಕುತ್ತೀರಿ ಕೂಡಿ ಹೇಳುವ ಹಾಡಿ ಚಿಗರಿಯ ಕಟ್ಟಿದಾಗ, ಕುತ್ತೀರಿ ಕೂಡಿ ಹೇಳುವ ಹಾಡಿ ಚಿಗರಿಯ ಕಟ್ಟಿದಾಗ. ಹಾಕಿ ಕೇಳ್ಬೇಕಂತ ಹೌಜದ ಬಂದಿರ ಪುಣ್ಯ ಕ್ಷೇತ್ರದಾಗ, ಹಾಕಿ ಕೇಳ್ಬೇಕಂತ ಹೌಚಿದ ಬಂದಿರ ಪುಣ್ಯ ಕ್ಷೇತ್ರದಾಗ. ಮಾರಿ ಮಾಡಿ ತಳಗ ನೀರು ತಂದಾದ ಕಣ್ಣಾಗ.
ನೋಡ್ರಿ ಆ ಕೂಸಿನ್ ನೋಡ್ರಿ, ಕೂಸು ಎಷ್ಟರದ ಎಟ್ಟ ತಾಳಾಗ ಎಟ್ಟ ನಲಗ್ ಮಾಡ್ತಾನ ನೋಡು ಮೈಯಾಗ. ಈಗ ಹಿಂಗದ ಕೂಸ, ನಾಳೆಗೆ ದೊಡ್ಡವಾಗಿಂದ ಹೆಂಗ ಅದಾಗದ.
ಹಾ
ಅವನ್ ಯಾರೂ ಹಿಡಿಯಪ್ಪಲಿಲ್ಲ.
ಹೌದು. ಮೋದಿ ಕುರ್ಸಿ ಬಂದದ ಹೊರಗ, ಮಕ್ಕಳು ಬಂದಾವ ಬಗಲಾಗ. ಮೋದಿ ಕುರ್ಸಿ ಬಂದದ ಹೊರಗ, ಮಕ್ಕಳು ಬಂದಾವ ಬಗಲಾಗ. ಏ ವಾದ ಚಿಗರಿ ಹೊಳ್ಳಿ ಬರಲಿಲ್ಲ ಕುತ್ತಾನ ಚಿಂತ್ಯಾಗ, ಹಾದ ಚಿಗರಿ ಹೊಳ್ಳಿ ಬರಲಿಲ್ಲ ಕುಂತಾದ ಚಿಂತ್ಯಾಗ. ಓಡಿ ಬಂದು ಚಿಗರಿ ಹೇಳುತ್ತದ ಬಡಿಯಂದರು ಈಗ. ಓಡಿ ಬಂದು ಚಿಗರಿ ಹೇಳುತ್ತದ ಬಡಿಯಂದದು ಈಗ. ಕುತ್ತೀರಿ ಕೂಡಿ ಹೇಳಿ ಚಿಗರಿಯ ಕತಿ ಭಾಗ. ಕುತ್ತೇರಿ ಕೂಡಿ ಹೇಳಿ ಚಿಗರಿಯ ಕತಿ ಭಾಗ. ಹಾಡ್ಕಿ ಕೇಳಬೇಕಂತ ಹೌಚೆಡೆ ಬಂದಿರ ಪುಣ್ಯ ತೀರ್ಥದಾಗ. ಹಾಡ್ಕಿ ಕೇಳಬೇಕಂತ ಹೌಚೆಡೆ ಬಂದಿರ ಪುಣ್ಯ ತೀರ್ಥದಾಗ.
ಹೊಡಲಕ್ಕ ಕೊಡ್ಲಿ ಅತ್ತನ ಮ್ಯಾಗ ಮಕ್ಕಳು ಬಿದ್ದಾವ ಕಾಲಿಗ. ಹೊಡಲಕ್ಕ ಕೊಡ್ಲಿ ಅತ್ತನ ಮ್ಯಾಗ ಮಕ್ಕಳು ಬಿದ್ದಾವ ಕಾಲಿಗ. ಏ ತಾಯಿ ಹೊಡಿಯಕ್ಕಿಂತ ಮೊದಲೇ ನಮಗ ಹೊಡಿ ಪುಣ್ಯ ಬರ್ತದ ನಿನಗ. ತಾಯಿ ಹೊಡಿಯಕ್ಕಿಂತ ಮೊದಲೇ ನಮಗ ಹೊಡಿ ಪುಣ್ಯ ಬರ್ತದ ನಿನಗ. ಮಕ್ಕಳ ಮುಖ ನೋಡಿ ಎತ್ತಿದ ಕೊಡ್ಲಿ ಬೀಸೋಗ್ರನ ತಳಗ. ಮಕ್ಕಳ ಮುಖ ನೋಡಿ ಎತ್ತಿದ ಕೊಡ್ಲಿ ಬೀಸೋಗ್ರನ ತಳಗ.
ಪುತ್ತೇರಿ ಕೂಡಿ ಹೇಳಿ ಚಿಗರಿಯ ಕಟಿ ಭಾಗ. ಪುತ್ತೇರಿ ಕೂಡಿ ಹೇಳಿ ಹಾಡಿ ಚಿಗರಿಯ ಕಟಿ ಭಾಗ. ಹಾಡ್ಕಿ ಕೇಳ್ಬೇಕಂತ ಹೌಚೆಡೆ ಬಂದಿರ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳ್ಬೇಕಂತ ಹೌಚೆಡೆ ಬಂದಿರ ಪುಣ್ಯ ಕ್ಷೇತ್ರದಾಗ.
ಏನಾಯ್ತು ಅಪ್ಪ ಮೈಕ? Hello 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 hello. ಯಾಕಪ್ಪ ಅಂತಂದ್ರ ಇವತ್ತು ಇಟ್ಟ ಆನಂದ ಅನಿಸ್ತದೆ ನನಗ.
ಹಾ, ಹೆಂಗ?
ನಾವು ರಗಡು ಉತ್ತರ ಕರ್ನಾಟಕದೊಳಗ ಮೂಲಿ ಮೂಲೆಯಲ್ಲಿ ತಿರುಗಾಡಿ ಹಾಡಿಕೆ ಮಾಡೇವಿ.
ಹೌದು ಹೌದು.
ಕರೆ ಇಟ್ಟು ಸಣ್ಣ ವಯಸ್ಸ ಇಷ್ಟು ಅವ ಯಾವ ಕಾಲು ಎತ್ತಿರ್ತಾನ ಅದೇ ಕಾಲು ಎತ್ತಿರ್ತಿದ್ದಾರೆ.
ಹಾ, ಹೌದು.
ನೋಡ್ರಿ ಎಷ್ಟು ಲಕ್ಷ ಅದ.
ಹಾ ಹಾ,
ಇಷ್ಟು ಇರ್ಲಾಕಾಗೆ ಇವನು ವಯಸ್ಸು ಇದ್ದಾಗ ಅವಾಗ ನನ್ನ ತಾಯಿ ತೀರ್ಕೊಂಡ್ಲು.
ಹೌದು. ಹಾ, ಹೌದು ಹೌದು.
ಅವಾಗ ಏನು ನಮ್ಮ ತಾಯಿ ತೀರ್ಕೊಂಡ್ಲು, ಬೀರ್ ದೇವ್ರ ಗುಡಿ ಮುಂದೆ ನಮ್ಮ ಮನಿ ಡೊಳ್ಳಿನ ಸಪ್ಪಳ ಆದ ಕೂಡಲೇ ಓಡೋಡಿ ಹೋಗವ.
ಹಾ ಹಾ, ಹೌದು.
ನಮ್ಮ ಅಪ್ಪ ಹಿಡ್ಕೊಂಡು ಬರ್ಲಾಕ ಬರವ.
ಹಾ,
ಇವತ್ತು ಈ ಖುಷಿನ ನೋಡಿ
ಹಾ, ಅದು ಆ ಮಾತು ನೆನಪಾಯ್ತು ಈಗ.
ಆ ಮಾತು ನನಗೆ ಇವತ್ತು ನೆನಪಾಯ್ತು, ಹೇಳ್ಬೇಕಾಗ್ಯದ.
ಹೌದು ಹೌದು.
ನೋಡ್ರಿ ಇನ್ನ ಹೆಂಗದ ಮುಂದ.
ಹಾ ಹಾ,
ಹೊಡಲಕ್ಕ ಕೊಡ್ಲಿ ತನ ಮ್ಯಾಗ ಮಕ್ಕಳು ಬಿದ್ದಾವ ಕಾಲಿಗ. ಹೊಡಲಕ್ಕ
ಹೊಡಿಬೇಕ ಕೊಟ್ಲಿ ಎತ್ತನ ಮ್ಯಾಗ, ಮಕ್ಕಳು ಬಿದ್ದಾವ ಕಾಲೀಗ. ಏ ತಾಯಿ ಹೊಡೆಯೋಕ್ಕಿಂತ ಮೊದಲ ನಮಗ ಹೊಡಿ ಪುಣ್ಯ ಬರ್ತದ ನಿನಗ. ತಾಯಿ ಹೊಡೆಯೋಕ್ಕಿಂತ ಮೊದಲ ನಮಗ ಹೊಡಿ ಪುಣ್ಯ ಬರ್ತದ ನಿನಗ. ಮಕ್ಕಳ ಮುಖ ನೋಡಿ ಎತ್ತಿದ ಬಾಗ್ಲಿ ವಿಶ್ವದನ ತಳಗ. ಮಕ್ಕಳ ಮುಖ ನೋಡಿ ಎತ್ತಿದ ಬಾಗ್ಲಿ ವಿಶ್ವದನ ತಳಗ. ಮುತ್ತೇರ ಕೋಡೆ ಹೇಳುವ ಹಾಡಿ ಚಿಗರಿಯ ಕತೆ ಭಾಗ. ಮುತ್ತೇರ ಕೋಡೆ ಹೇಳುವ ಹಾಡಿ ಚಿಗರಿಯ ಕತೆ ಭಾಗ. ಹಾಕಿ ಕೇಳಬೇಕಂತ ಹೌದೇನೆ ಬಂದಿರ ಪುಣ್ಯ ಕ್ಷೇತ್ರದಾಗ. ಹಾಕಿ ಕೇಳಬೇಕಂತ ಹೌಚಿನ ಬಂದಿರ ಪುಣ್ಯ ಕ್ಷೇತ್ರದಾಗ. ಬೇಡಿದ ಚಿಗರೀಗ ಶಾಪ ಕೊಡಬೇಡವ್ವ ನನಗ. ಮಾಪಿ ಬೇಡಿದ ಚಿಗರೀಗ ಶಾಪ ಕೊಡಬೇಡವ್ವ ನನಗ. ಏ ಮಕ್ಕಳ ಜೋಡಿ ಬೆಳ್ಳಿ ಅಲ್ಪಜನ ಹರಕೆ ಕೊಟ್ಟವಾಗ, ಮಕ್ಕಳ ಜೋಡಿ ಬೆಳ್ಳಿ ಅಲ್ಪಜನ ಹರಕೆ ಕೊಟ್ಟವಾಗ, ಬ್ಯಾಟಿ ಆಡುದು ಬಿಡಬೇಕಂತ ಪುರಾಣ ಮನಸ್ಸೀಗ. ಬ್ಯಾಟಿ ಆಡುದು ಬಿಡಬೇಕಂತ ಪುರಾಣ ಮನಸ್ಸೀಗ. ತೇರಿ ಕೂಡಿ ಹೇಳುವ ಹಾಡಿ ಚಿಗರಿಯ ಕತಿ ಭಾಗ. ತೇರ ಕೂಡಿ ಹೇಳುವ ಹಾಡಿ ಚಿಗರಿಯ ಕತಿ ಭಾಗ. ಹಾಡಿಕೆ ಕೇಳ್ಬೇಕಂತ ಹೌಚೆಲೆ ಬಂದಿರ ಪುಣ್ಯ ಕ್ಷೇತ್ರದಾಗ. ಹಾಡಿಕೆ ಕೇಳ್ಬೇಕಂತ ಹೌಚಿನ ಬಂದಿರ ಪುಣ್ಯ ಕ್ಷೇತ್ರದಾಗ. ಬಾಗೇವಾಡಿ ತಾಲೂಕದಾಗ ಇನ್ನು ಜಾಯಿರ ಜಗದಾಗ. ಬಾಗೇವಾಡಿ ತಾಲೂಕದಾಗ ಇನ್ನು ಜಾಯಿರ ಜಗದಾಗ. ಏ ಮೈಬೂನ ಮ್ಯಾಲಿಗೆ ಭಂಡಾರ ಬರ್ತವ ಫೋನ ನಂಬರ ಮ್ಯಾಗ. ಮೈಬೂನ ಮ್ಯಾಲಿಗೆ ಭಂಡಾರ ಬರ್ತವ ಫೋನ ನಂಬರ ಮ್ಯಾಗ. ಕುಮಸಿಗೆ ಸಿದ್ದರಾಮ ಕವಿಯ ಬರದನು ಪ್ರಾಣಿ ಪಕ್ಷಿ ಮ್ಯಾಗ. ಕುಮಸಿಗೆ ಸಿದ್ದರಾಮ ಕವಿಯ ಬರದನು ಪ್ರಾಣಿ ಪಕ್ಷಿ ಮ್ಯಾಗ. ಕೂಡಿ ಹೇಳುವ ಹಾಡು ಆಗ, ಕುತ್ತೇರ ಕೋಡಿ ಹೇಳುವ ಹಾಡು ಚಿಗರಿಯ.
ಕತಿ ಭಾಗ. ಹಾಡ್ಕಿ ಕೇಳಬೇಕಂತ ಹೌಚನೆ ಬಂದಿರ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳಬೇಕಂತ ಹೌಚನೆ ಬಂದಿರ ಪುಣ್ಯ ಕ್ಷೇತ್ರದಾಗ.
ಮಡದಿ ಮಾತ ಕೇಳಿ ಹಡದ ತಾಯಿನ ಹೊಡೆಯಲು ಬ್ಯಾಡಣ್ಣ. ಮಡದಿ ಮಾತ ಕೇಳಿ ಹಡದ ತಾಯಿನ ಹೊಡೆಯಲು ಬ್ಯಾಡಣ್ಣ. ಸಣ್ಣವಿದ್ದಾಗ ಗಂಜಿ ಕುಡಿಸಿ ನಿನಗ ಮಾಡಲ ಜೋಪಾನ. ಸಣ್ಣವಿದ್ದಾಗ ಗಂಜಿ ಕುಡಿಸಿ ನಿನಗ ಮಾಡಲ ಜೋಪಾನ.
ಕುತ್ತೀರಿ ಕೂಡಿ ಹೇಳುವ ಹಾಡು ಚಿಗರಿಯ ಕತಿ ಭಾಗ. ಕುತ್ತೀರಿ ಕೂಡಿ ಹೇಳುವ ಹಾಡು ಚಿಗರಿಯ ಕತಿ ಭಾಗ. ಹಾಡ್ಕಿ ಕೇಳಬೇಕಂತ ಹೌಚೆರೆ ಬಂದಿರ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳಬೇಕಂತ ಹೌಚೆರೆ ಬಂದಿರ ಪುಣ್ಯ ಕ್ಷೇತ್ರದಾಗ. ಪುಣ್ಯ ಕ್ಷೇತ್ರದಾಗ, ಪುಣ್ಯ ಕ್ಷೇತ್ರದಾಗ.